ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಶೋಭಾ ಪ್ರಭಾಕರ್. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನೀವು ನಮ್ಮ ವಿಡಿಯೋಗಳಿಗೆ ನೀಡುತ್ತಿರುವ ಪ್ರೋತ್ಸಾಹಕ್ಕೆ ತುಂಬಾ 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 thanks. ಹೀಗೆ ಸತತವಾಗಿ ನಮ್ಮನ್ನ ಪ್ರೋತ್ಸಾಹಿಸ್ತೀರಿ. ನಾನು ನಿಮಗೆ ಒಳ್ಳೆ ಒಳ್ಳೆ ವಿಡಿಯೋನ ಈ ಚಾನೆಲ್ನಲ್ಲಿ ನೀಡೋ ಪ್ರಯತ್ನನ ಮಾಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. ಇವತ್ತು ನಾನು gruhalakshmi ಏಳನೇ ಕಂತಿನ ಬಗ್ಗೆ ಒಂದು ಬಹುದೊಡ್ಡ ಬದಲಾವಣೆ ಏನಾಗಿದೆ ಅನ್ನೋದರ ಮಾಹಿತಿಯನ್ನ ತಿಳಿಸ್ತೀನಿ. ಅದು ಒಂದಲ್ಲ ಎರಡಲ್ಲ, ಐದು ಬದಲಾವಣೆಗಳು ನಡೆದಿದೆ. ಆ ಐದು ಬದಲಾವಣೆಗಳು ಯಾವ್ದ್ಯಾವ್ದು, ಏನಕ್ಕೆ ಈ ಬದಲಾವಣೆಗಳನ್ನ ಮಾಡಿದ್ದಾರೆ, ಈ ಬದಲಾವಣೆ ಮಾಡಿರೋದ್ರಿಂದ ಯಾರಿಗೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋ ಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನೀಡ್ತೀನಿ. ನಾನು ಯಾವಾಗ್ಲೂ ಹೇಳೋ ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಿದರೆ ಕೊನೆಯವರೆಗೂ ನೋಡಿ, ಹಾಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಆರನೇ ಕಂತಿನ ಹಣ, ಏಳನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ರು, ಮತ್ತೆ ಯಾರು ಇನ್ನೂ gruhalakshmi ಯೋಜನೆಯ ಹಣ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರು, ಅಂತವರಿಗೆಲ್ಲಾನೂ ಸಹ ಈ ಯೋಜನೆಯಲ್ಲಿ ನಡೆದಿರುವ ಬದಲಾವಣೆ ತುಂಬಾ ಉಪಯೋಗಕ್ಕೆ ಬರಲಿದೆ. ತುಂಬಷ್ಟು ಜನ ಅವರ ರೇಷನ್ ಕಾರ್ಡ್ ನಲ್ಲಿ ತಿದ್ದುಪಡಿ ಮಾಡಿದ್ರು. ಹೀಗೆ ತಿದ್ದುಪಡಿ ಮಾಡಿದ್ರಿಂದ ಅವರಿಗೆ gruhalakshmi ಹಣ ಬರೋದು ನಿಂತೋಗಿತ್ತು. ಅವರು ಆ ರೀತಿ ಏನೆಲ್ಲ ತಿದ್ದುಪಡಿ ಮಾಡಿದ್ರು ಅಂದ್ರೆ, ಆ ಮನೇಲಿ ಯಾರಾದ್ರೂ ಮುಖ್ಯಸ್ಥರು ಮರಣ ಹೊಂದಿದ್ರೆ ಅವರ ಹೆಸರನ್ನ ತಿದ್ದುಪಡಿ ಮಾಡಿಸಿದ್ರು. ಹೀಗೆ ಅವರು ರೇಷನ್ ಕಾರ್ಡ್ ನಲ್ಲಿ ಹೆಸರು ತಿದ್ದುಪಡಿ, ಅಡ್ರೆಸ್ ತಿದ್ದುಪಡಿ, ಈ ರೀತಿ ಯಾವ್ಯಾವ್ದೆಲ್ಲ ತಿದ್ದುಪಡಿ ಮಾಡಿಸಿದ್ರು ಅದರಿಂದ ಅವರ ಆ gruhalakshmi ಯೋಜನೆಯಡಿ ಹಣ ಬರ್ತಿದ್ದಿದ್ದು ತಾತ್ಕಾಲಿಕವಾಗಿ ನಿಂತೋಗಿತ್ತು. ಈಗ ಅವರ ಹೆಸರುಗಳ ಪಟ್ಟಿಯನ್ನ ತೆಗೆದು ಅದಕ್ಕೆ ಆ ಒಂದು ಪರಿಹಾರ ನೀಡುವ ಸಲುವಾಗಿ ಅಂತವರನ್ನೆಲ್ಲ ಗುರುತಿಸಿ ಅವರಿಗೆ gruhalakshmi ಯೋಜನೆ ಅಡಿ ಹಣ ರಿಲೀಸ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ತುಂಬಾ ಜನ ಏನ್ ಮಾಡ್ತಿದ್ರು ಅಂದ್ರೆ, ಅವರ gruhalakshmi ಅಕೌಂಟ್ಗೆ ಹಣ ಏನಕ್ಕೆ ಬಂದಿಲ್ಲ ಅಂತ ಸ್ಟೇಟಸ್ ಚೆಕ್ ಮಾಡ್ಬೇಕಾದ್ರೆ ಅವರ ಸ್ಟೇಟಸ್ ನಲ್ಲಿ ಅವರು G S T payer, tax payer ಅಂತ ತೋರಿಸ್ತಿತ್ತು. ಈ ರೀತಿ ಅವರು ಜಿ ಎಸ್ ಟಿ ಪೇ ಮಾಡದಿರಿದ್ರು, ಟ್ಯಾಕ್ಸ್ ಪೇ ಮಾಡದಿರಿದ್ರು ಆ ಸಿಸ್ಟಮ್ ಒಂದು ತಪ್ಪಾಗಿ ಅವ್ರನ್ನ ಜಿ ಎಸ್ ಟಿ ಪೇಯರ್ ಅಂತ, ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಿತ್ತು. ಅವ್ರಿಗಾಗಿನೂ ಸಹ ಸರ್ಕಾರ ಈ ಯೋಜನೆಯಡಿ ಒಂದು ಬದಲಾವಣೆಯನ್ನ ತಂದಿದೆ. ಯಾರಿಗೆಲ್ಲ ತಪ್ಪಾಗಿ ಜಿ ಎಸ್ ಟಿ ಪೇಯರ್ ಮತ್ತೆ ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಿತ್ತು ಅವರೆಲ್ಲರೂ ಅದಕ್ಕಾದ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದಾಗ ಅವರ ಅಕೌಂಟಿಗೆ ಈ gruhalakshmi ಯೋಜನೆಯ ಏಳನೇ ಕಂತಿನ ಹಣ ಮತ್ತೆ ಆ ಪೆಂಡಿಂಗ್ ಇರೋ ಹಣ ಸಹ ರಿಲೀಸ್ ಆಗುತ್ತೆ. ಆ ರೀತಿ ತಪ್ಪ ತಪ್ಪಾಗಿ ಯಾರು ತೋರಿಸ್ತಿತ್ತೋ ಅವ್ರು ಮಾತ್ರ ಈ ಅವರ ದಾಖಲಾತಿಗಳನ್ನ ಸಬ್ಮಿಟ್ ಮಾಡೋದ್ರ ಮೂಲಕ ಅವರು ಜಿ ಎಸ್ ಟಿ ಪೇ ಮಾಡ್ತಿಲ್ಲ ಮತ್ತೆ ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಂತ ಒಂದು ಪ್ರೂಫ್ ನ ನೀಡಿದ್ರೆ ಅವರಿಗೆ ಈ gruhalakshmi ಯೋಜನೆಯ ಅಡಿ ಹಣ ರಿಲೀಸ್ ಆಗುತ್ತೆ. ಹಾಗೇನೆ ಅನೇಕ ಶ್ರೀಮಂತರು ಬಿ ಪಿ ಎಲ್ ಕಾರ್ಡ್ ನ ಇಟ್ಕೊಂಡಿದ್ದಾರೆ. ಈ gruhalakshmi ಯೋಜನೆಯ ಹೊಸದಾಗಿ ಸ್ಟಾರ್ಟ್ ಆದಾಗ ಅನೇಕ ಶ್ರೀಮಂತರು ಸಹ ಈ gruhalakshmi ಯೋಜನೆ ಅಡಿ ಎರಡ್ ಸಾವಿರನ ಪಡಿತಾ ಇದ್ರು ಈ ಬಿ ಪಿ ಎಲ್ ಕಾರ್ಡ್ ನ ತೋರಿಸಿ. ಈಗ ಅಂತ ಶ್ರೀಮಂತರ ಲಿಸ್ಟ್ ನಾನು ಸರ್ಕಾರ ತೆಗೆದು ಅವರ ಬಿ ಪಿ ಎಲ್ ಕಾರ್ಡ್ ನ ರದ್ದು ಮಾಡಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಅವರಿಗೆ ಒಂದು ವಾರ್ನಿಂಗ್ ನ ಕೊಟ್ಟಿದ್ದಾರೆ, ನೀವು ನಿಮ್ಮ ಬಿ ಪಿ ಎಲ್ ಕಾರ್ಡ್ ನ ಸರೆಂಡರ್ ಮಾಡಿ. ಯಾರೆಲ್ಲ ಶ್ರೀಮಂತರು ಬಿ ಪಿ ಎಲ್ ಕಾರ್ಡ್ ನ ಉಪಯೋಗಿಸ್ತಿದಾರೋ ಅವರು ಅವರ ಬಿ ಪಿ ಎಲ್ ಕಾರ್ಡ್ ನ ಸರೆಂಡರ್ ಮಾಡಬೇಕು ಅಂತ ಸರ್ಕಾರ ಹೇಳಿದೆ. ಈ ರೀತಿ ಸರ್ಕಾರ ಬದಲಾವಣೆ ಮಾಡಿರೋದ್ರಿಂದ ಈ gruhalakshmi ಹಣ ಬಡವರಿಗೆ ಮಾತ್ರ ನೀಡಬೇಕು ಅಂತ ಅವರು ಈ ರೀತಿಯಾದ ಬದಲಾವಣೆಗಳನ್ನ ತಂದಿದ್ದಾರೆ. ಮತ್ತೆ ಶ್ರೀಮಂತರಿಗೆ ವಾರ್ನಿಂಗ್ ನೀಡಿದ್ದಾರೆ, ಅವರ ಬಿ ಪಿ ಎಲ್ ಕಾರ್ಡ್ನೆಲ್ಲ ಹ್ಯಾಂಡ್ ಓವರ್ ಮಾಡಬೇಕು, ಅದನ್ನ ಆ ಸರ್ಕಾರಕ್ಕೆ ಅವರು ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತೆ ತುಂಬಾ ಜನ ಏನ್ ಮಾಡ್ಬಿಟ್ಟಿದ್ರು ಅಂದ್ರೆ ಅವರ gruhalakshmi yojana ಅಡಿ ಹಣ ಬಂದಿಲ್ಲ ಅಂತ ರೀ ಅಪ್ಲಿಕೇಶನ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ರು. ಸರ್ಕಾರ ಅವರ ರೀ ಅಪ್ಲಿಕೇಶನ್ ನ ಕನ್ಸಿಡರ್ ಮಾಡಿದ್ದಾರೆ. ಅವರ ಅಪ್ಲಿಕೇಶನ್ ನ ಪುನಃ ವೆರಿಫೈ ಮಾಡಿ ಅವರಿಗೂ ಸಹ gruhalakshmi yojana ಅಡಿ ಹಣ ರಿಲೀಸ್ ಮಾಡೋಕೆ ನಿರ್ಧಾರ ಕೈಗೊಂಡಿದ್ದಾರೆ. ಸೊ ಯಾರೆಲ್ಲ ರೀ ಅಪ್ಲಿಕೇಶನ್ ಹಾಕಿದ್ದಾರೋ, gruhalakshmi yojana ಅಡಿ ಹಣ ಬಂದಿಲ್ಲ ಅಂತ ರೀ ಅಪ್ಲಿಕೇಶನ್ ಹಾಕಿದ್ದಾರೋ ಅವರಿಗೂ ಸಹ ಸರ್ಕಾರ gruhalakshmi yojana ಅಡಿ ಹಣ ರಿಲೀಸ್ ಮಾಡಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಹಾಗೇನೆ ತುಂಬಾ ಮಹಿಳೆಯರಿಗೆ ಸಿಸ್ಟಮ್ ನಲ್ಲಾಗೋ ಟೆಕ್ನಿಕಲ್ ಇಶ್ಯೂ ಇಂದ ಹಣ ರಿಲೀಸ್ ಆಗದಿರೇ ಇತ್ತು. ಮತ್ತೆ ಕೆ ವೈ ಸಿ ಸರಿಯಾಗಿ ಅಪ್ಡೇಟ್ ಆಗದಿರೇ ಇದ್ದಾಗ, ಈ ರೀತಿಯಾದ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ನಡೆದಿದ್ದಾಗ ಅವರ ಖಾತೆಗೆ gruhalakshmi yojana ಅಡಿ ಹಣ ರಿಲೀಸ್ ಆಗಿಲ್ಲ. ಈಗ ಅಂತವರ ಗಂಡಂದಿರ ಖಾತೆಗೆ ಹಣ ರಿಲೀಸ್ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ಹೀಗೆ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿ ಯಾರಿಗೆಲ್ಲ ಇದುವರೆಗೂ ಹಣ ರಿಲೀಸ್ ಆಗಿಲ್ವೋ ಅವರ ಗಂಡಂದಿರ ಅಕೌಂಟ್ಗೆ ಈ gruhalakshmi yojana ಅಡಿ ಏಳನೇ ಕಂತಿನ ಹಣನ ರಿಲೀಸ್ ಮಾಡಕ್ಕೆ ಸರ್ಕಾರ ಆ, ಕ್ರಮ ಕೈಗೊಂಡಿದ್ದಾರೆ. ಹೀಗೆ gruhalakshmi ಯೋಜನೆಯ ಏಳನೇ ಕಂತಿನ ಹಣ ರಿಲೀಸ್ ಮಾಡೋಕ್ಕೆ ಸರ್ಕಾರ ಮಹತ್ತರವಾದ ಐದು ಬದಲಾವಣೆಯನ್ನ ಕೈಗೊಂಡು ಯಾರೆಲ್ಲ ಸಮಸ್ಯೆ ಇದೆಯೋ ಅವರ ಸಮಸ್ಯೆಗಳಿಗೆ ಆ, ಅವರ ಪರಿಹಾರವನ್ನ ನೀಡಿ ಅವರಿಗೆ gruhalakshmi yojana ಅಡಿ ಹಣ ರಿಲೀಸ್ ಮಾಡಕ್ಕೆ ಆ, ಒಂದು ಕ್ರಮನ ಕೈಗೊಂಡು ಅವರಿಗೊಂದು ಸೊಲ್ಯೂಷನ್ ನೀಡಿದ್ದಾರೆ. ನಾನು ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿಗಳಿಂದ ನಿಮ್ಗೂ ಸಹ ಪರಿಹಾರ ಸಿಕ್ಕಿರುತ್ತೆ, ನಿಮ್ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರುತ್ತೆ ಅನ್ಕೊಂಡಿರ್ತೀನಿ. ಹಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.